ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಎರಡು ಮೂರು ಪ್ರಮುಖ ಸುದ್ದಿಗಳು ನನ್ನ ಮುಂದಿವೆ. ಸಾಧ್ಯ ಆದಷ್ಟು ಈ ಪ್ರಮುಖ ಸುದ್ದಿಗಳ ಕೆಲವು ವಿಚಾರಗಳನ್ನ ತಮ್ಮೆದುರು ನಾನು ವಿಶ್ಲೇಷಣೆ ಮಾಡ್ತೀನಿ. ಮೊದಲನೇದು ರಾಜ್ಯೋತ್ಸವ ಪ್ರಶಸ್ತಿ. ನಾಳೆ ಕರ್ನಾಟಕ ರಾಜ್ಯೋತ್ಸವ. ಈ ಸಂದರ್ಭದಲ್ಲಿ ಎಪ್ಪತ್ತು ಜನರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಇದು ವಿವಾದವನ್ನು ಸೃಷ್ಟಿಸಿದೆ. ಕಾಂಗ್ರೆಸ್ನ ಎಂ ಎಲ್ ಸಿ ನಾಗರಾಜ್ ಯಾದವ್ ಅವರ ಪತ್ನಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿದ್ದು. ಅವರು ಬೆಳಗಾವಿಯ ಮಹಾರಾಷ್ಟ್ರ ಮರಾಠ ಮಂಡಳ ಶ ಏನು ಶಿಕ್ಷಣ ಸಂಸ್ಥೆ ಏನಿದೆ ಆ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾಗಿದ್ದಾರೆ. ಅವರಿಗೆ ಯಾಕೆ ಮರಾಠ ಮಂಡಳ ಸಂಸ್ಥೆ ಏನಿದೆ ಬೆಳಗಾವಿಯಲ್ಲಿ, ಅದು ಮರಾಠಿಯನ್ನು ಬೆಳೆಸುವ ಸಂಸ್ಥೆಯೇ ಹೊರತು ಕನ್ನಡವನ್ನಲ್ಲ. ಸೊ ಬೆಳಗಾವಿ ಬಹಳ ಸೂಕ್ಷ್ಮವಾದ ಒಂದು ಪ್ರದೇಶ. ನಾನು ಅಲ್ಲಿ ಶಿಕ್ಷಣ ಮಾಡಿದವು, ನನ್ನ ಶಿಕ್ಷಣ ಎಲ್ಲ ಪಡೆದು ಬೆಳಗಾವಿ. ಹೀಗಾಗಿ ಬೆಳಗಾವಿ ನನಗೆ ತುಂಬ ಹತ್ತಿರದಿಂದ ಗೊತ್ತು. ಇಂತಹ ಬೆಳಗಾವಿಯಲ್ಲಿ ಒಬ್ಬ ಮರಾಠಿ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಿಗೆ ಕೊಡ್ತಾರೆ ಅಂತಂದರೆ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ, ಅಲ್ಲಿಯ ಸೂಕ್ಷ್ಮತೆಯ ಅರಿವು ಏನಾದರೂ ಇದೆಯಾ ಇವರಿಗೆ? ಅಲ್ಲಿ ಕನ್ನಡ ಮತ್ತು ಮರಾಠಿ ಒಂದು ಬಹಳ ಸಿ ಒಂದು ಡಿವೈಡ್ ಇದೆ, ಬಹಳ ಸೂಕ್ಷ್ಮವಾದ. ಮರಾಠಿ ಪುಂಡ್ರುಗಳು ಗಲಾಟೆ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಮತ್ತು ಭಾಷಾ ಅಭಿಮಾನ ಯಾವತ್ತೂ ಕೂಡ ಗಡಿಗಳಲ್ಲಿ ಜಾಗೃತಿಯಾಗಿದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾಗರಾಜ್ ಯಾದವ್ ಅವರ ಪತ್ನಿಗೆ ಈ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಡುವ ಅಗತ್ಯ ಇತ್ತ? ಅದ್ರ ಜೊತೆಗೆ ಇನ್ನೂ ಕೆಲವು ಅಂಶಗಳು ಹೊರಗಡೆ ಬರ್ತವೆ. ಏನು ಅಂತಂದ್ರೆ, ಇದಕ್ಕಾಗಿ ಎಷ್ಟೋ ಅರವತ್ತೈದು ಸದಸ್ಯರ ಒಂದು ಸಮಿತಿಯನ್ನು ನೇಮಿಸಲಾಗಿತ್ತಂತೆ. ಆ ಸಮಿತಿ ಶಿಫಾರಸ್ಸು ಮಾಡಿದ ಹೆಸರುಗಳಲ್ಲಿ ಪ್ರತಿಶತ ಮೂವತ್ತರಷ್ಟು ಹೆಸರುಗಳನ್ನು ಮಾತ್ರ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಉಳಿದೆಲ್ಲ ರಾಜಕಾರಣಿಗಳ ಪ್ರಭಾವ ಒತ್ತಡದಿಂದ ಪ್ರಶಸ್ತಿಯನ್ನು ನೀಡಲಾಗಿದೆ. ಹಾಗಿದ್ರೆ ಯಾಕೆ ಬೇಕು ಈ ಸಮಿತಿ ಗಿಮಿತಿ ಎಲ್ಲ? ನಾನೊಂದು ಸಲಹೆ ಕೊಡ್ತೀನಿ ಸರ್ಕಾರಕ್ಕೆ. ನೋಡಿ, ನಾಗರಾಜ್ ಯಾದವ್ ಅವರ ಹೆಂಡತಿ ಮಾತ್ರ ಏನಪ್ಪ ಮಹಾನ್ ಇದು ಮಾಡಿದ್ದು, ಎಲ್ಲ ಶಾಸಕರಿಗೆ ಕೊಟ್ಬಿಡಿ, ಎಲ್ಲ ಶಾಸಕರ ಹೆಂಡತಿಗೂ ರಾಜ್ಯೋತ್ಸವ ಪ್ರಶಸ್ತಿ. ತಾರತಮ್ಯ ಬೇಡ. Congress, B J P, J D S ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಸದಸ್ಯರು, ಎಪ್ಪತ್ತು ವಿಧಾನ ಪರಿಷತ್ ಸದಸ್ಯರು, ಅವ್ರ ಹೆಂಡತಿಗೆ ಕೊಟ್ಬಿಡಿ ಪ್ರಶಸ್ತಿ. ಯಾಕೆ ಸುಮ್ಮನೆ ಇದಕ್ಕೆಲ್ಲ ಈ ಇದು ಅಲ್ವಾ? ರಾಜಕಾರಣಿಗಳು ತಮಗೆ ತಾವೇ ಪ್ರಶಸ್ತಿ ಕೊಟ್ಕೋಬೇಕು.
ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದ್ರೆ ಏನ್ರಿ? ಪ್ರಶಸ್ತಿಗಾರ ಒಂದು ಬೆಲೆ ಬೇರೆ. ಅದ್ರ ಜೊತೆಗೆ ಏನ್ ಗೊತ್ತಾ, ಎಷ್ಟು ವರ್ಷ ಆಗಿದೆ ಅಷ್ಟು ಜನರಿಗೆ ಪ್ರಶಸ್ತಿ ಅಂತ. ಏನ್ ಸಂತೆ ಅರವತ್ತು ಎಪ್ಪತ್ತು ಜನರನ್ನ ವೇದಿಕೆ ಮೇಲೆ ಕೂರಿಸ್ಬಿಟ್ಟು ಅದರಲ್ಲಿ ಯೋಗ್ಯರು ಇಲ್ಲ ಅಂತ ಹೇಳಲ್ಲ ನಾನು, ಯೋಗ್ಯರ ಜೊತೆಗೆ ಯಾರ್ಯಾರೋ ಅಯೋಗ್ಯರನ್ನ ತಂದ್ಬಿಟ್ಟು ಶಿಫಾರಸ್ ಮೂಲಕ ಈ ನನ್ಗೆ ನಾನು ನೋಡ್ತಾ ಇದ್ದಾಗ ಏನ್ ಗೊತ್ತಾ, ಸೊ ರಾಜ್ಯೋತ್ಸವ ಬರೋಕ್ಕಿಂತ ಎರಡು ತಿಂಗಳು ಮೊದಲು ಈ ಪ್ರಶಸ್ತಿ ಲಾಬಿ ಶುರುವಾಗುತ್ತೆ. ಬಹಳಷ್ಟು ಜನ ಬಂದ್ಬಿಟ್ಟು ನನ್ನ ಹತ್ರ, ಸಾರ್ ನನ್ನೊಂದು ಹೆಸರು ಹೇಳಿ ಸರ್, ನಿಮ್ಗೆ ಅವ್ರು ಗೊತ್ತಲ್ಲ ಇವ್ರು ಗೊತ್ತಲ್ಲ, ಪ್ರಶಸ್ತಿ ಹೇಳಿ ಅಂತ ಬಂದವರು. ನಾನು ಕೆಲವ್ರನ್ನ ಬೈದು ಕಳಿಸಿದ್ದೀನಿ ಲಾಬಿ ಮಾಡೋರು. ನೋಡ್ರಿ, ನನಗೆ ಈ ಪ್ರಶಸ್ತಿಗಳ ನಂಬಿಕೆ ಇಲ್ಲ. ನಾನು ಹೇಳಿದ್ದೆ, ಭಾಳ ಜನರಿಗೆ ಹೇಳಿದ್ದೆ, ನನಗೆ ಪ್ರಶಸ್ತಿಗಳ ನಂಬಿಕೆ ಇಲ್ಲ, ನಾನು ಪ್ರಶಸ್ತಿ ತಗೊಳ್ಳೋದು ಇಲ್ಲ, ಆ ಪ್ರಶಸ್ತಿ ಬೇಕಾಗಿಲ್ಲ, ಅದು ಆ ಸರ್ಕಾರದ ಪ್ರಶಸ್ತಿಗಳು ಅಂತಂದರೆ ನನಗೆ ಅಲರ್ಜಿ. ಆದ್ದರಿಂದ ನಾನಂತೂ ಪ್ರಶಸ್ತಿ ತಗೊಳ್ಳಲ್ಲ, ಬೇರೆಯವ್ರಿಗೆ ಶಿಫಾರಸು ಮಾಡಲ್ಲ, ಯಾರಿಗೂ ಹೇಳಲ್ಲ, ಹೀಗೆ ಹೇಳಿ ಕಳಿಸಿದ್ದೆ. ಸೊ ಈ ಒಂದು ವಿವಾದ ಸೃಷ್ಟಿಯಾದ ಸಂದರ್ಭದಲ್ಲಿ ಈ ಪ್ರಶಸ್ತಿ ಅನ್ನುವುದರ ಗುಣಮಟ್ಟವನ್ನು ಇವರು ನಾಶಪಡಿಸೋದ್ರಲ್ಲ, ಯೋಗ್ಯರಿಗೂ ಕೂಡ ಅವಮಾನ ಮಾಡಿದಾಗಲ್ವ ಇದು. ಸೊ ಆದ್ರಿಂದ ಎಲ್ಲ ರಾಜಕಾರಣಿಗಳು ಪ್ರಶಸ್ತಿ ಕೊಟ್ಬಿಡಿ, ಸಾರಾ ಸಗಟಾಗಿ ಎಲ್ಲ ರಾಜಕಾರಣಿಗಳ ಪತ್ನಿಗೂ ರಾಜ್ಯೋತ್ಸವ ಪ್ರಶಸ್ತಿ, ಅದು ಒಂದು ದಾಖಲೆ ಆಗೋಗ್ಲಿ ಅಲ್ವಾ. ಸೊ ಅದರ ಇಡೀ ಈ ಪ್ರಶಸ್ತಿ ಏನಿದೆ, ಈ ಪ್ರಶಸ್ತಿ ವರ್ಷದಿಂದ ವರ್ಷಕ್ಕೆ ತನ್ನ ಗುಣಮಟ್ಟವನ್ನು ಕಳ್ಕೊಳ್ತದೆ. ಅದಕ್ಕೆ ಯಾರ್ಯಾರು ಬೇಕು ಯಾರ್ಯಾರನ್ನು ಹಿಡ್ಕೊಂಡು ಅವ್ರನ್ನ ಪ್ರೆಷರ್ ಹಾಕಿ ಪ್ರಶಸ್ತಿ ತಗೊಂಡು ವೇದಿಕೆಯಲ್ಲಿ ಕೂತ್ಕೊಂಡು, ಅದ್ರ ಜೊತೆಗೆ ಇರುವಂಥ ಈ ಈ ರಾಜಕಾರಣಿಗಳ ಜೊತೆ ಯಾರೇ ಇರಲಿ, ಅವರು ಮಂತ್ರಿ ಇರಲಿ, ಮುಖ್ಯ ಇನ್ನೊಬ್ಬರ ಪ್ರಶಸ್ತಿ ತಗೊಳ್ಳದೆ ಒಂಥರ ಈ ಅವಮಾನಕರ ಅನ್ನುವ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಅಲ್ವಾ. ಸೊ ಅದರಿಂದ ಈ ಪ್ರಶಸ್ತಿಯ ವಿಚಾರದಲ್ಲಿ ಒಂದು ಈ ವಿವಾದ ಹುಟ್ಟಿಕೊಂಡಿರುವುದೇನಿದೆ ಇದು ತೋರಿಸುತ್ತೆ ಇಡೀ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ. ಅಂದ್ರೆ ಸರ್ಕಾರಗಳಿಗೆ ಒಂದು ಸಾಂಸ್ಕೃತಿಕ ಮುಖ ಇರಲ್ಲ, ಸಂಸ್ಕೃತಿ ಸಾಹಿತ್ಯದ ಬಗ್ಗೆ ಅರಿತವಿದ್ದವರಿಗೆ ಆ ಖಾತೆ ಕೊಡಲ್ಲ. ಯಾರು ತಿಳುವಳಿಕೆ ಇದೆ ಅದೆಲ್ಲ ಒಂದು ರೀತಿ ಏನ್ ಗೊತ್ತಾ ನಿಮ್ಗೆ, ಇದು ಪೊಲಿಟಿಕಲ್ ರಿಹ್ಯಾಬಿಲಿಟೇಷನ್ ಅಂತಾರೆ. ಆ ಪೊಲಿಟಿಕಲ್ ರಿಹ್ಯಾಬಿಲಿಟೇಷನ್ ಈಗ ನಾವು ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಹೋಗ್ಬಿಟ್ಟು ನಮ್ಗೆ ಬೇಕಾದವರು ಇದ್ದಾರೆ, ಒಂದು ಪ್ರಶಸ್ತಿ ತಗೊಳ್ಳು, ಜೀವಮಾನದ ಮಹಾನ್ ಸಾಧನೆ ಅನ್ನೋ ಹಾಗೆ ಇಂತಹ ವಾತಾವರಣ ಸೃಷ್ಟಿಯಾಗಿದೆ. ಇದನ್ನ ಸಿ ಹೇಗೆ ಸರಿಪಡಿಸ್ತಾರೋ ಗೊತ್ತಿಲ್ಲ. ಸೊ ಇದೊಂದು ವಿಚಾರ. ಎರಡನೇ ವಿಚಾರ ಏನು ಗೊತ್ತಾ ನಾನು ಹೇಳೋದಕ್ಕೆ ಹೊರಟಿದ್ದು, ಈಗ ಇನ್ನೊಂದು ಕೆಲಸ ಮಾಡಬೇಕು ಅಂತ. ಈ ಸಾಹಿತ್ಯ ಪರಿಷತ್ ಏನಿದೆ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಅವ್ರು ಏನ್ ಮಾಡಿದ್ರು, ಹಣಗ ಹಣಕಾಸಿನ ದುರುಪಯೋಗದಿಂದ ಹಿಡಿದು ಎಲ್ಲ ಇದ್ದು ಈಗ ಅಲ್ಲಿ ಆಡಳಿತಾಧಿಕಾರಿಯನ್ನ ನೇಮಿಸಲಾಗಿದೆ.
ಸೊ ಅವರು ಜೋಶಿಯವರು ಇಡೀ ಸಾಹಿತ್ಯ ಪರಿಷತ್ತನ್ನು ಆ ಒಂದು ರಾಜಕೀಯ ಅಂಗಳವಾಗಿ ಮಾರ್ಪಡಿಸಿದ್ರು. ರಾಜಕಾರಣಿಗಳು ಕರೆಯೋದು, ಅಟ್ಲೀಸ್ಟ್ ಅದಕ್ಕೆ ಇಡೀ ಸಾಹಿತ್ಯ ಪರಿಷತ್ತಿನ ಕೇಸಿಗೆ ಕೇಸರೀಕರಣವನ್ನು ಮಾಡಿದವರು ಕೂಡ ಇದೇ ಸನ್ಮಾನ್ಯ ಜೋಶಿಯವರು. ಸೊ ಅವರೊಂಥರ ಬುಲ್ಡೋಸ್ ಮಾಡ್ಕೊಂಡು ಓಡಾಡ್ತಿದ್ರು, ಅವ್ರನ್ನ ಇದರಿಂದ ಎತ್ತಿ ಹಾಕ್ಲಾಯ್ತು. ನನಗನ್ಸುತ್ತೆ ಆ ಸಾಹಿತ್ಯ ಪರಿಷತ್ತಿಗೆ ಹೇಗೋ ಮಂತ್ರಿಗಳ ಸ್ಥಾನಮಾನ ಕೊಟ್ಬಿಟ್ಟು ಕಾಂಗ್ರೆಸ್ನ ಒಬ್ಬರು ಯಾರನ್ನೋ ಶಾಸಕರನ್ನ ನೇಮಿಸ್ ನೇಮಿಸ್ಬಿಡಿ, ಅದು ಒಂದಾಗೋಗ್ಲಿ. ಯಾಕೆ ಸುಮ್ಮನೆ ಬೇರೆಯವರಿಗೆ ಮೇ ಅದಕ್ಕೆ ಅವಕಾಶ ಕೊಡ್ತೀರಿ? ನೀವೇ ಮೇ ಬಿಡಬೇಕು, ನೀವೇ ಪ್ರಶಸ್ತಿ ಕೊಡೋರು, ನೀವೇ ಪ್ರಶಸ್ತಿ ಸ್ವೀಕಾರ ಮಾಡುವವರು, ನೀವೇ ಮೆರವಣಿಗೆ ಮಾಡ್ಕೊಂಡು ಮಜಾ ಉಡಾಯಿಸೋರು ಮಾಡಿ ಆ ಕೆಲಸವನ್ನು ಯಾಕೆ? ಸೊ ಈ ಇದರ ನಡುವೆ ನನಗೆ ಒಂದು ಅನಿಸಿದ ಸಲಹೆ ಏನು ಗೊತ್ತಾ, ನಾನು ಹಂಚ್ಕೊಳ್ತೀನಿ ತಮ್ಮ ಹತ್ರ. ನಾನು ಯಾರು ನನ್ನ ನೋಡುಗರಿದ್ದಾರೆ ಅವ್ರ ಅವ್ರ ಜೊತೆ ನಾನು ಹಂಚ್ಕೊತೀನಿ. ಏನು ಗೊತ್ತಾ, ಈ ಸಲ ಏನು ಧರ್ಮಸ್ಥಳದ ಸೌಜನ್ಯ ಮತ್ತು ಉಳಿದ ಐಸಿ ಮುಗ್ಧ ಮಹಿಳೆಯರ ಹತ್ಯಾಕಾಂಡ ನಡೆದಿದೆಯಲ್ಲ, ಅದು ತನಿಖೆ ನಡೀತಾ ಇದೆಯಲ್ಲ, ನನಗನ್ಸೋ ಹಾಗೆ ಸಿ ಎಸ್ ಐ ಟಿಗೆ ಸಂಪೂರ್ಣವಾಗಿ ಸ್ವತಂತ್ರವಾಗಿ ತನಿಖೆ ನಡೆಸುವ ಒಂದು ಅವಕಾಶವನ್ನು ಕೊಡಬೇಕು ಅಂತ ಒತ್ತಾಯಿಸಿ ಯಾರ್ಯಾರು ರಾಜ್ಯಸಭಾ ಇದು ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆಯೋ ಅವರು ಅದನ್ನು ತಿರಸ್ಕಾರ ಮಾಡಬೇಕು. ಸೌಜನ್ಯ ಮತ್ತು ಧರ್ಮಸ್ಥಳದಲ್ಲಿ ಹಸು ನೀಗಿದ ಮಹಿಳೆಯರಿಗೆ ಸಿ ನ್ಯಾಯ ಸಿಗುವವರೆಗೆ ನಾವು ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಲ್ಲ. ಸರ್ಕಾರ ಈ ಎಶ್ಯೂರೆನ್ಸ್ ಕೊಟ್ಟರೆ, ಸಿದ್ದರಾಮಯ್ಯನವರ ಸರ್ಕಾರ, ಆವಾಗ ನಾವು ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತೀವಿ. ಈ ರೀತಿ ಒಂದು ಅನೌನ್ಸ್ಮೆಂಟ್ ಮಾಡಿದರೆ ಆಗ ಅನಿವಾರ್ಯವಾಗಿ ಸರ್ಕಾರ ಏನಿದೆ ಈ ಧರ್ಮಸ್ಥಳದ ಪ್ರಕರಣ ಏನು ಸ್ವತಂತ್ರವಾದ ಒಂದು ತನಿಖೆ ನಡೆಸುವಂತಾಗುತ್ತೆ. ಸೊ ಆ ಬಗ್ಗೆ ಇನ್ನೂ ಕೆಲವು ವಿಚಾರಗಳಿವೆ, ನಾನು ಪ್ರತ್ಯೇಕವಾಗಿ ತಮ್ಮ ಜೊತೆ ಮಾತನಾಡಿದಾಗ ಹೇಳ್ತೀನಿ. ಧರ್ಮಸ್ಥಳದ ಡೆವಲಪ್ಮೆಂಟ್ ಆಗ್ತಾ ಇದೆ, ಕೆಲವು ಸಿ ಏನಂತೀವಿ ನಾವು ಪಾಸಿಟಿವ್ ಆದ ಡೆವಲಪ್ಮೆಂಟ್ ಕೂಡ ಆಗ್ತಾ ಇದೆ ನಿನ್ನೆ ನಂತರ. ಅದು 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 ಕೆಲವು ಮಾಹಿತಿಗಳಿವೆ, ನಾನು ಅದು ನಿಮ್ಮ ಜೊತೆ ಹಂಚ್ಕೋತೀನಿ. ಸೊ ಆದರೆ ಈಗ ನಾನು ಹೇಳ್ತಾ ಇರೋದು ಈ ರಾಜ್ಯೋತ್ಸವ ಪ್ರಶಸ್ತಿ ಏನಿದೆ, ಒಂದು ಯಾರಿಗೆ ಈ ಸಮಾಜದಲ್ಲಿ ಈ ಮಹಿಳೆಯರ ದುಃಖ ದುಮ್ಮಾನಗಳಿಗೆ ಸ್ಪಂದಿಸಬೇಕು ಅಂತ ಅನಿಸಿದರೆ ಅದನ್ನು ಇಟ್ಕೊಂಡು ರಾಜ್ಯೋತ್ಸವ ಪ್ರಶಸ್ತಿಯನ್ನು ನಾವು ಸ್ವೀಕಾರ ಮಾಡಲ್ಲ. ಅದು ಎಲ್ಲಿಯವರೆಗೆ ಅಂತಂದರೆ ಎಸ್ ಐ ಟಿಗೆ ಸ್ವತಂತ್ರವಾದ ಅಧಿಕಾರವನ್ನು ಕೊಡಬೇಕು, ಇಂಟರ್ಫಿಯರ್ ಮಾಡ್ಕೊಡ್ತು, ನಂಬರ್ ಒನ್. ಸೆಕೆಂಡ್, ಅಲ್ಲಿ ಧರ್ಮಸ್ಥಳದಲ್ಲಿ ನಡೆದ ಎಲ್ಲ ಯು ಸಿ ಅಕ್ರಮ ವ್ಯವಹಾರಗಳೇನಿವೆ ಅದ್ರ ಬಗ್ಗೆ ತನಿಖೆ, ಸಮಗ್ರ ತನಿಖೆ ಆಗಬೇಕು. ಮೂರನೇದು, ಯಾವ ಕಾರಣಕ್ಕೂ ಎಸ್ ಐ ಟಿ ಅಂತ ಕ್ಷಣ ಕ್ಲೋಸ್ ಮಾಡಬಾರ್ದು. ಈ ಮೂರು ಪ್ರಮುಖ ಬೇಡಿಕೆಗಳನ್ನು ಇಟ್ಟು ಸೊ ಪ್ರಶಸ್ತಿ ವಿಜೇತರು ಅವರಿಗೇನಾದರೂ ಹೃದಯ ಆತ್ಮ ಅನ್ನೋದು ಇದ್ದರೆ they will have to reject, ಪ್ರಶಸ್ತಿಯನ್ನು ರಿಜೆಕ್ಟ್ ಮಾಡಬೇಕು. Let us wait and see. ಆವಾಗ ಸರ್ಕಾರದ ಮೇಲೆ ಒತ್ತಡ ಬೀರುತ್ತೆ. ಆದರೆ ಸಿ that ಸರ್ಕಾರದ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದರೆ ಸರ್ಕಾರದ ಮಾಡಿರುವ ತಪ್ಪುಗಳ ಇರ್ತವಲ್ಲ, ಅದನ್ನು ಟೀಕಿಸುವ ನೈತಿಕತೆ ಹೊರಟೋಗ್ಬಿಡುತ್ತೆ.
ಹೋರಾಟಗಾರರಿಗಂತೂ ಅನೈತಿಕತೆ ಬೇಕು. ಅನೈತಿಕತೆ ಬೇಕು ಅಂತಂದರೆ ಎಸ್ will have to ಸರ್ಕಾರದ ಪ್ರಶಸ್ತಿ ಏನಿದೆಯಲ್ಲ ಅದನ್ನು ತಿರಸ್ಕಾರ ಮಾಡಿ, ಈ ಸರ್ಕಾರದ ನಡವಳಿಕೆ ವಿರುದ್ಧವಾಗಿ. The second thing. So ಮೂರನೇ ವಿಚಾರ ಇವತ್ತು ನಾನು ಹೇಳೋದಕ್ಕೆ ಹೊರಟಿದ್ದು ಒಂದು ಆರ್ ಎಸ್ ಎಸ್ನ ಪಥಸಂಚಲನ. ಈ ಸಂದರ್ಭದಲ್ಲಿ ಸಿ ಹೈಕೋರ್ಟ್ ನಡೆಸಿದ ವಿಚಾರಣೆಯನ್ನು ನಾನು ನೋಡಿದೆ. ಸೊ ನ್ಯಾಯಾಧೀಶರು ಇದನ್ನು ನಾಗಪ್ರಸನ್ನ ಅವರು ಅಂತ ಕಾಣುತ್ತೆ, ಅವರು ಅವರು ಹೇಳಿದ್ದು ಅಂತಂದರೆ ಇದು ಸಂವಿಧಾನದ ಹತ್ತೊಂಬತ್ತು ಇದೇನಿದೆ ಅದರ ಅಡಿಯಲ್ಲಿ ಸ್ವಾತಂತ್ರ್ಯ ಅದ ಎತ್ತನ್ನು ಹಿಡಿದಿದ್ದಾರೆ. ಸೊ ಮನುಷ್ಯನ ಈ ಒಂದು ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಯಾವುದೇ ನ್ಯಾಯಾಧೀಶರು ಅದನ್ನು ಎತ್ತಿ ಹಿಡಿದ್ರು ನಾನು ಸ್ವಾಗತ ಮಾಡ್ತೇನೆ. ಮನುಷ್ಯನ ಅಲ್ಟಿಮೇಟ್ಲಿ ಅವನಿಗೊಂದು ಅಭಿವ್ಯಕ್ತಿಯ ಸ್ವಾತಂತ್ರ್ಯ ಇರಬೇಕು ಅಂತ ನಂಬಿದೆ. ಆದರೆ ಈ ಪ್ರಶ್ನೆ ಇಲ್ಲಿಗೆ ನಿಂತಿಲ್ಲ. ಸೊ ಆರ್ ಎಸ್ ಎಸ್ ಪಥಸಂಚಲನವನ್ನು ಮಾಡದಿದ್ದರೆ ಯಾರು ಆಕ್ಷೇಪ ಮಾಡಲಿ, ಆದರೆ ಅವರಿಗೆ ಕೈಯಲ್ಲಿ ದೊಣ್ಣೆ ಯಾಕೆ ಬೇಕು? ಸೊ ಈ ಪ್ರಶ್ನೆ ಏನಿದೆ, ಈ ಪ್ರಶ್ನೆಯನ್ನ ಪ್ರಾಸಿಕ್ಯೂಷನ್ ಸರ್ಕಾರಿ ಪರದ ವಕೀಲರು ಸೊ ನ್ಯಾಯಾಧೀಶ ಮುಂದೆ ಹೇಳೋರಿಗೆ ಕನ್ವಿನ್ಸ್ ಮಾಡಬೇಕಾಗಿತ್ತು. ಆರ್ ಎಸ್ ಎಸ್ ಪಥಸಂಚಲನ ಮಾಡಿ ನಮ್ಮ ಆಕ್ಷೇಪ ಇಲ್ಲ, ಆದರೆ ಅವರ ಕೈಯಲ್ಲಿ ಲಾಠಿಯನ್ನು ಕೊಡಬೇಡಿ. ಲಾಠಿ ಯಾವತ್ತೂ ಕೂಡ ಅದು ರಕ್ಷಣೆಗಾಗಿ ಅಲ್ಲ. ಈ ದೇಶದಲ್ಲಿ ಇನ್ನೂ ಕೂಡ ಕೈಯಲ್ಲಿ ಲಾಠಿ ಹಿಡಿದು ನಾವು ನಮ್ಮನ್ನ ರಕ್ಷಣೆ ಮಾಡ್ಕೋಬೇಕು ಅಂತಂದ್ರೆ ಆವಾಗ ಅದಕ್ಕೆ ಯಾರನ್ನು ದೂರ್ತೀರಿ? ಪ್ರಭುತ್ವವನ್ನು. ಯಾವ ಪ್ರಭುತ್ವವನ್ನು? ಎರಡ್ ಸಾವಿರದ ಹದಿನಾಲ್ಕರಿಂದ ಅಧಿಕಾರದಲ್ಲಿ ಇದೆಯಲ್ಲ, ಅವರಿಗೂ ರಕ್ಷಣೆ ಕೊಡೋಕ್ಕಾಗಲ್ಲ ಅಂತಂದ್ರೆ what is the meaning of that? What is the meaning of democracy? ಆದ್ರಿಂದ ಸೊ ನೀವು ಹೇಳಕ್ಕಾಗಲ್ಲ ಯಾಕೆ ನಮ್ಮ ಕೈಯಲ್ಲಿ ದೊಣ್ಣೆ ಹಿಡ್ಕೋಬೇಕು ಅಂದ್ರೆ ನಾವು ರಕ್ಷಣೆ ಮಾಡ್ತೀವಿ. ನೋ, ದೊಣ್ಣೆ ಭಯವನ್ನು ಹುಟ್ಟಿಸುವುದಕ್ಕೆ. ನನ್ನ ಕೈಯಲ್ಲಿ ಒಂದು ಅಸ್ತ್ರ ಇದ್ರೆ ಅದು ಯಾವುದೇ ಅಸ್ತ್ರ ಇರಲಿ, ಅಂದರೆ ಹಿಂಸೆಯನ್ನ ಪ್ರಚೋದಿಸುವಂತಹ, ಹಿಂಸೆ ಹಿಂಸೆಗೆ ಕಾರಣವಾಗಿರುವಂಥ ಯಾವುದಾದ್ರೂ ಅಸ್ತ್ರ ಇದ್ರೆ ನಮ್ಮ ಕೈಯಲ್ಲಿ, ಆಗ ಇನ್ನೊಬ್ಬರಿಗೆ ಭಯ ಹುಟ್ಟಿಸ್ಬೋದು. ಅಂದರೆ ಆರ್ ಎಸ್ ಎಸ್ನ ಕೈಯಲ್ಲಿರುವ ಈ ದೊಣ್ಣೆ ಏನಿದೆ ಅದು ಭಯವನ್ನ ಹುಟ್ಟಿಸುವ ಉದ್ದೇಶವನ್ನು ಹೊಂದಿದೆ. ಯಾಕಂದ್ರೆ ಅವರು ಕವಾಯತು ನಡೆಸುವ ಸಂದರ್ಭದಲ್ಲಿ ಅದನ್ನು ಹಿಂದೆ ಮುಂದೆ ಮೇಲೆ ಕೆಳಗೆಲ್ಲ ತಿರುಸ್ತಾರೆ, ಹಿಂಗೆ ತಿರ್ಸೋದು, ಹಿಂಗೆ ತಿರ್ಸೋದು, ಹಿಂಗೆ ತಿರ್ಸೋದು ಅಲ್ವಾ? ಅದು ಭಯ ಹುಟ್ಟಿಸುತ್ತೆ ಸಾಮಾನ್ಯ ಜನರಿಗೆ ಭಯ, ಬರೀ ಅಲ್ಪಸಂಖ್ಯಾತರಿಗೆ ಮಾತ್ರ ಅಲ್ಲ, ಇಸಿ ನಮ್ಮಂಥವರಿಗೆ ಭಯ ಹುಟ್ಟಿಸುತ್ತೆ. ಅವರು ಪಥಸಂಚಲನದ ಬರುವಾಗ ತಿರ್ಸ್ಬೇಕಾದ್ರೆ ಎಲ್ಲ ಎತ್ ಬಡ್ದ್ಬಿಟ್ರಪ್ಪ, ಏನಪ್ಪ ಮಾಡೋದು? ಅದರಿಂದ ಈ ಅಸ್ತ್ರವನ್ನ ಹಿಡಿದುಕೊಂಡಿದ್ದು ಎಷ್ಟರ ಮಟ್ಟಿಗೆ ಸರಿ? ನ್ಯಾಯಾಲಯ ಈ ಆಸ್ಪೆಕ್ಟ್ನಲ್ಲಿ you see that ಯೋಚನೆ ಮಾಡಬೇಕು. ಈಗ ಗುರುಮಿಟ್ಕಲ್ನಲ್ಲಿ ಇಂಥ ಒಂದು ಪಥಸಂಚಲನ ನಡೆಸೋದಕ್ಕೆ ಅನುಮತಿ ಕೊಟ್ಟಿದ್ದಾರೆ ಅನ್ನೋ ವರದಿಯನ್ನು ನೋಡಿದೆ ನಾನು. ಚಿತ್ತಾಪುರದಲ್ಲಿ ಎಸ್ ಅದು ತೀರ್ಮಾನ ಆಗಬೇಕು. ಈಗ ಐದನೇ ತಾರೀಕು ಇನ್ನೊಂದ್ಸಲ ಶಾಂತಿ ಸಭೆ ನಡೆಯುತ್ತೆ, ಅದಾದ ಮೇಲೆ ಅದರ ತೀರ್ಮಾನ ತಗೋಬಹುದು. ಆದರೆ ಕೇವಲ ಪಥಸಂಚಲನ ನಡೆಸುವುದನ್ನು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನು ಮಾತ್ರ ನಾವು ನೋಡೋಕೆ ಸಾಧ್ಯನಾ? ಅದನ್ನು ಮೀರಿ ನೋಡ್ಬೇಕಾ?